ಏಕಲಿಂಗ ನಿಷ್ಠೆ ಕಲಿಸಿಕೊಟ್ಟ ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಮಾನಸಿಕ ಖಿನ್ನತೆಯಿಂದ ಹೊರಗೆ ಹ್ಯಾಂಗೆ ಬರೋದಂತಂದ್ರೆ ಭಾಳ ಹಾದಿಗಳದಾವ. ಅದರೊಳಗೆ ಇದು ಒಂದು ಹೇಳ್ತೀನಿ ನಾನು. ಬಸವ ಗುರುವಿನ ನಾಮವ ನೆನೆಯಲು ಕಷ್ಟವೆಲ್ಲ ದೂರ, ಬಸವ ಮಹಿಮರ ಪುರಾಣ ಕೇಳಲು ಬಾಳೆ ಬಂಗಾರ. ಮಹಾನುಭಾವರ ವಚನದಿ ನಡೆದರೆ ಜೀವನ ಉದ್ಧಾರ. ಮತಿಗೆ ಮಂಗಲ ನೀಡುವ ವಚನದಿ ನಿತ್ಯದಿ ಕೇಳೋಣ, ತತ್ವದ ತುತ್ತನು ನೆತ್ತಿಗೆ ತುಂಬಿ ಶಕ್ತರಾಗೋಣ. ಭಕ್ತಿಯಿಂದಲೇ ಶ್ರವಣವ ಮಾಡಿ ಶರಣು ಎನ್ನೋಣ, ಭವಬಂಧನದ ಕತ್ತಲೆಯಿಂದ ಮುಕ್ತರಾಗೋಣ. ಅರಿದೊಡೆ ಶರಣ ಮರಿದೊಡೆ ಮಾನವ ಎಂಬುದು ಅರಿಯೋಣ, ಅರಿವಿನ ಜನ್ಮವ ಸಾರ್ಥಕಗೈದು ಭಕ್ತರಾಗೋಣ. ಕಾಯಕದಿಂದ ಬಾಳುತ್ತ ನಾವು ದಾಸೋಹಗೈಯೋಣ, ಕಲ್ಯಾಣದಪ್ಪನ ಕಾರುಣ್ಯ ಪಡೆದು ಮಹಂತರ ಹಾಡೋಣ. ಕಲ್ಯಾಣದಪ್ಪನ ಕಾರುಣ್ಯ ಪಡೆದು ಕಲ್ಯಾಣ ಕೂಡೋಣ, ಕಲ್ಯಾಣ ಕೂಡೋಣ, ಕಲ್ಯಾಣ ಕೂಡೋಣ. ಶರಣು ಶರಣ.